ಆರ್ ಸಿ ಬಿ ಸಂಭ್ರಮದ ವೇಳೆ ಸಾವು, the target ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬಡೋಳಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನೆಂಟು ವರ್ಷದ ಬಳಿಕ I P L trophy R C B ಪಾಲಾಗಿದೆ. ನಿಜ, ನಾವು ಈ ವಿಚಾರದಲ್ಲಿ ಖುಷಿ ಪಡಬೇಕು, ಸಂಭ್ರಮ ಪಡಬೇಕು. ಇದೆಲ್ಲವೂ ಕ್ರೀಡಾ ಸ್ಫೂರ್ತಿಯ ಒಳಗಡೆ ಇದ್ದರೆ ಮಾತ್ರ ಅದು ಚೆನ್ನಾಗಿ ಕಾಣ್ತಾ ಇತ್ತು. ಆದರೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದದ್ದು ಮಾತ್ರ ಅತಿರೇಕ ದುರಂತ. ಆರ್ ಸಿ ಬಿ ಅರ್ಥಾತ್ ರಾಯಲ್ ಚಾಲೆಂಜರ್ಸ್ Bangalore ಇದರ ಗೆಲುವು ಕೋಟ್ಯಾಂತರ ಕ್ರಿಕೆಟ್ ಅಭಿಮಾನಿಗಳಿಗೆ ಸಂತಸ ತಂದಿದ್ದು ನಿಜ. ಆದರೆ ಈ ಗೆಲುವಿಗೆ, ಈ ಸಂಭ್ರಮಕ್ಕೆ ರಾಜ್ಯ ಸರ್ಕಾರ ತನ್ನನ್ನು ತಾನು ತೊಡಗಿಸಿಕೊಂಡಿರುವುದು ಹುಚ್ಚುತನ, ಒಂದು ರೀತಿ ಅನಗತ್ಯ ಕ್ರಮ. ಹೀಗಾಗಿ ಇದರ ಪರಿಣಾಮ ಏನಾಗಿದೆ ಎಂಬುದು ರಾಜ್ಯದ ಜನತೆ ನೋಡಿ ಆಗಿದೆ. ಆಗಬಾರದು ಆಗಿದೆ, ಹೋದ ಜೀವ ಹೋಗಿಯಾಗಿದೆ. ಹೋದಂತಹ ಜೀವಕ್ಕೆ ಜೀವ ಕೊಡೋಕೆ ಯಾರಿಂದ ಸಾಧ್ಯ ಆಗ್ತಾ ಇಲ್ಲ. ಎಸ್, I P L ಟ್ರೋಫಿಯನ್ನ ಗೆದ್ದಂತಹ ಆರ್ ಸಿ ಬಿ ಸಂಭ್ರಮಾಚರಣೆಯ ವೇಳೆ ಕಾಲ್ತುಳಿತ ಉಂಟಾಗಿ ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಆರ್ ಸಿ ಬಿ ಗೆಲುವು karnataka ದ ಜನತೆಯ ಸಂತೋಷಕ್ಕೆ ಕಾರಣ ಆಗಿರೋದು ನಿಜ. ಅದರಲ್ಲೂ ಕ್ರಿಕೆಟ್ ಅಭಿಮಾನಿಗಳಿಗೆ, ರಾಜ್ಯ, ಹೊರ ರಾಜ್ಯ, ವಿದೇಶದಲ್ಲಿ ಇರುವಂತಹ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಸಂಭ್ರಮಾಚರಣೆಯ ಒಂದು ಘಟನೆ ಆಗಿರುವುದು ನಿಜ. ಆದರೆ ಇದನ್ನ ರಾಜ್ಯದ ಸಾಧನೆ ಎಂದು ಚಿತ್ರಿಸುವುದು ತಪ್ಪು. I P L ಪಂದ್ಯದಲ್ಲಿ ಭಾಗವಹಿಸುವಂತಹ ಟೀಮ್ ಒಂದು ರಾಜ್ಯವನ್ನ ಅಥವಾ ಸರ್ಕಾರವನ್ನ ಪ್ರತಿನಿಧಿಸುವುದಿಲ್ಲ. ಬದಲಾಗಿ ಇವು ಖಾಸಗಿ ಮಾಲೀಕರ ಒಡೆತನದ ಫ್ರಾಂಚೈಸಿ ಆಗಿರುವಂಥದ್ದು. ಇವುಗಳ ಮೂಲಕ ಖಾಸಗಿ ಕಂಪನಿ, ಬಿ ಸಿ ಸಿ ದುಡ್ಡು ಮಾಡುತ್ತೇ ವಿನಃ ರಾಜ್ಯ ಸರ್ಕಾರಕ್ಕೆ ಒಂದೇ ಒಂದು ನಯ ಪೈಸೆ ಲಾಭವಿಲ್ಲ. ಅಷ್ಟೇ ಯಾಕೆ, ಆ ತಂಡದಲ್ಲಿ ಆಯಾ ರಾಜ್ಯದ ಆಟಗಾರರಿಗೆ ಕಡ್ಡಾಯವಾಗಿ ಅವಕಾಶ ನೀಡಬೇಕು ಎಂಬಂತಹ ಯಾವುದೇ ರೂಲ್ಸ್ ಅಂದರೆ ನಿಯಮ ಇಲ್ಲವೇ ಇಲ್ಲ. ಉದಾಹರಣೆಗೆ ನೀವು ಆರ್ ಸಿ ಬಿಯನ್ನೇ ತೆಗೆದುಕೊಳ್ಳಿ. ಈ ಆರ್ ಸಿ ಬಿಯಲ್ಲಿ karnataka ರಾಜ್ಯದ ಕೆಲವೇ ಕೆಲವು ಆಟಗಾರರು ಇದ್ರೂ ಕೂಡ ಆ ತಂಡದ ಬಹುಪಾಲು ಆಟಗಾರರು ಇತರ ರಾಜ್ಯದವರು ಮತ್ತು ವಿದೇಶಿಯರು.
ಆದರೂ ಈ ಆರ್ ಸಿ ಬಿ ತಂಡವನ್ನು karnataka ದ ಹೆಮ್ಮೆ ಎಂದು ಸಿ ಎಂ ಕರೆದಿರುವುದು ತರ್ಕಬದ್ಧವಾಗಿ ಇಲ್ಲಿ ಕಾಣುವುದಿಲ್ಲ. ಇನ್ನು ಪೊಲೀಸರೇ ಸಂಭ್ರಮಾಚರಣೆ ಬೇಡ ಅಂತ ಅನುಮತಿ ನಿರಾಕರಣೆ ಮಾಡಿದರೂ ಕೂಡ ರಾಜ್ಯ ಸರ್ಕಾರ ಒಂದು ರೀತಿಯಲ್ಲಿ ಹಠಕ್ಕೆ ಬಿದ್ದು ಯಾವುದೇ ಒಂದು ಪೂರ್ವ ಸಿದ್ಧತೆ ಮಾಡಿಕೊಳ್ಳದೆ ಆತುರಾತುರವಾಗಿ ಅಭಿನಂದನಾ ಸಮಾರಂಭ ಏರ್ಪಡಿಸಿದ್ದೇ ಈ ಅನಾಹುತಕ್ಕೆ, ಈ ಜೀವಹಾನಿಗೆ ನೇರ ಕಾರಣ. ತಮ್ಮ ನೆಚ್ಚಿನ ಆಟಗಾರರನ್ನ ನೋಡೋಕೆ ಫ್ಯಾನ್ಸ್ಗಳು ಮುಗಿಬೀಳುವುದು ಸಹಜ. ಅದು I P L ಪಂದ್ಯ ಆಗಿರ್ಬೋದು ಅಥವಾ ವರ್ಲ್ಡ್ ಕಪ್ ಆಗಿರ್ಬೋದು. ತಮ್ಮ ನೆಚ್ಚಿನ ಆಟಗಾರರನ್ನ ನೋಡೋಕೆ ಕ್ರಿಕೆಟ್ ಅಭಿಮಾನಿಗಳು ಮುಂದೆ ಬರ್ತಾರೆ. ಇದೇ ವೇಳೆ ನೂಕುನುಗ್ಗಾಟ ಆಗುತ್ತೆ. ಇದೇ ವೇಳೆ ಆದಂತಹ ಕಾಲ್ತುಳಿತದಿಂದ ಜೀವ ಹೋಗಿಯಾಗಿದೆ. ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳೋಕೆ ಅತ್ಯಂತ ದೊಡ್ಡ ಅಂದರೆ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ ಎಂಬಂತಹ ಮಾಹಿತಿ ಇದ್ರೂ ಕೂಡ ಇದೆಲ್ಲದರ ಪರಿವೇ ಇಲ್ಲದೆ ಸಮಾರಂಭವನ್ನು ಏರ್ಪಡಿಸಿದ್ದು ಮೊದಲ ತಪ್ಪು. ಅದರಲ್ಲೂ ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿದಂತೆ ಇಡೀ ಸರ್ಕಾರಕ್ಕೆ ಇಲ್ಲದೆ ಇರುವುದು ಬಹುದೊಡ್ಡ ಬೇಜವಾಬ್ದಾರಿತನವಾಗಿದೆ. ಹಾಗಾಗಿ ಈ ದುರಂತದ ಹೊಣೆಯನ್ನ ನೇರ ರಾಜ್ಯ ಸರ್ಕಾರವೇ ಹೊರಬೇಕಾಗುತ್ತೆ. ಈ ದುರಂತಕ್ಕೆ, ಈ ಜೀವಹಾನಿಗೆ ನೇರ ಹೊಣೆ ಸರ್ಕಾರ. ಹೋದಂತಹ ಜೀವಕ್ಕೆ ಜೀವ ಕೊಡೋರು ಯಾರು? ಆ ಜೀವ ಕೊಡೋಕೆ ಸಾಧ್ಯನಾ? ಅತ್ತ ಸಂಭ್ರಮಾಚರಣೆ ಮಾಡಬೇಕು ನಿಜ, ಆದರೆ ಆ ಸಂಭ್ರಮಾಚರಣೆಯನ್ನ ಒಂದು ಕಟ್ಟುನಿಟ್ಟಿನ ಆಯಾಕಟ್ಟಿನ ರೀತಿಯಲ್ಲೇ ಮಾಡ್ತಾ ಇದ್ದಿದ್ರೆ ಇವತ್ತು ಜೀವಹಾನಿ ನಡೀತಾ ಇರಲಿಲ್ಲ.